ಪ್ರಿಯ ವೀಕ್ಷಕರ ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು ಮಾಧ್ಯಮ ಸ್ನೇಹಿತರು ನನ್ನ ಜೊತೆ ಸಂಘರ್ಷ ಇಲ್ಲ ರೇಣುಕಾಚಾರ್ಯರಿಗೆ ಮಾಧ್ಯಮ ಸ್ನೇಹಿತರು ಬಹಳ ಪ್ರೀತಿ ನನಗೆ ನಿಮ್ಮನ್ನು ಕಂಡ್ರೆ ಪ್ರೀತಿ ವಿನಂತಿ ಮಾಡ್ತೀನಿ ನೋಡಿ ಇಲ್ಲಿ ಗುಂಪುಗಳಿಲ್ಲ ಬಂಡಾಯ ಇಲ್ಲ ಅಧಿಕೃತವಾಗಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ತಂಡ ಗುಲ್ಬರ್ಗಾ ಬೀದರ್ ರಾಯಚೂರು ಈ ಭಾಗದಲ್ಲಿ ಪ್ರವಾಸ ಮಾಡ್ತಾರೆ ಎರಡನೇ ತಂಡ ಆರು ಅವರು ಕೆಳಮನೆ ವಿಪಕ್ಷ ನಾಯಕರು ಮೂರನೇ ತಂಡ ಚಲವಾದ ನಾರಾಯಣಸಭ ನೇತೃತ್ವ ಪ್ರವಾಸ ಪ್ರಾರಂಭ ಆಗಿದೆ ರೈತರ ಕೃಷಿ ಭೂಮಿ ಮಠ ಮಾನ್ಯಗಳ ದೇವಸ್ಥಾನಗಳ ಸರ್ಕಾರಿ ಭೂಮಿಯನ್ನ ಭೂ ಕಬಳಿಕೆ ಮಾಡಿದೆ ವಕ್ ಬೋರ್ಡು ಅದು ರದ್ದು ಆಗಬೇಕು ಈ ಕೇಂದ್ರ ಸರ್ಕಾರ ಈಗಾಗಲೇ ಜೆ ಪಿ ಸಿ ಕಮಿಟಿ ಮಾಡಿದೆ ಆ ಜೆ ಪಿ ಸಿ ಕಮಿಟಿ ಕೇಂದ್ರ ಸರ್ಕಾರಕ್ಕೆ ನರೇಂದ್ರ ಮೋದಿ ವರದಿ ಕೊಡ್ತಾರೆ ಈ ಚಳಿಗಾಲದ ಅಧಿವೇಶನದಲ್ಲಿ ಬಹುತೇಕ ನೂರ ಈ ಏನು ವಕ್ ಇದ್ರ ಬಗ್ಗೆ ಮಂಡನೆ ಆಗುತ್ತೆ ನಮ್ಮ ಉದ್ದೇಶ ನಮ್ಮ ರೈತರ ಕೃಷಿ ಭೂಮಿ ವಾಪಸ್ ಪಡಿಬೇಕು ಸರ್ಕಾರಿ ಭೂಮಿ ವಾಪಸ್ ಪಡಿಬೇಕು ಮಠಮಾನ್ಯಗಳ ದೇವಸ್ಥಾನ ಕೊಟ್ಟಿರ್ತದೆ ಭೂಮಿಯನ್ನು ವಾಪಸ್ ಪಡಬೇಕು ಅದು ಉದ್ದೇಶ ಅಧಿಕೂದ ಮೂರೇ ತಂಡೀಖರ್ ಬಿಜೆಪಿ ಜಿಲ್ಲೆ ರಾಜ್ಯದ ಅಧ್ಯಕ್ಷ ನೇತೃತ್ವ ಅಧಿಕೃತ ಎರಡನೇದು ವಿಪಕ್ಷ ನಾಯಕರು ಆರ್ ಅಶೋಕು ಚಲಬಿ ನಾರಾಯಣ ನಾನು ನೋ ಕಮೆಂಟ್ಸ್ ಸದ್ಯದ ಈಗ ನಾವು ಬಂದಿರತಕ್ಕಂಥ ವಕ್ ವಿಚಾರ ಸದ್ಯಕ್ಕೆ ಯಾವ ಯಾಕಂದ್ರೆ ವಿಷಯಾಂತರ ಮಾಡಕ್ಕೆ ಇಚ್ಛೆ ಪಡಲ್ಲ ನಮ್ಮ ಉದ್ದೇಶ ನೋಡಿ ಇನ್ನೂ ಎರಡು ಮೂರು ಸರ್ ವಕ್ತ ಹೋರಾಟ ಇದೆ ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ ಯಾರೇ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಅಡಿಯಲ್ಲಿ ರಾಜ್ಯದ ಅಧ್ಯಕ್ಷ ನೇತೃತ್ವ ಅವರು ಇದ್ರು ಮತ್ತು ಆರ್ ವರ್ಷಕ್ಕೂ ಚಲವದ ನಡೆಸಿದ ನನಗ್ ಮಾಹಿತಿ ಇಲ್ಲ ನನಗೆ ಮಾಹಿತಿ ಇಲ್ಲ ಹರೀಶ್ ಅವರು ರಾಜ್ಯಾಧ್ಯಕ್ಷರು ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಆಯ್ತು ಕಾನ್ ಕಾಂದೋಡಿ ಇನ್ನೊಂದ್ ಎರಡ್ ಮೂರು ಸಲ ನನಗೂ ಚೆನ್ನಾಗಿ ಮಾತಾಡಕ್ಕೆ ದೇವ್ರ ಸಮಾನ ಯಡಿಯೂರಪ್ಪನವ್ರು ಯಡಿಯೂರಪ್ಪ ದೇವ್ರ ಸಮಾನ ಯಾರಿಗೂ ಮೋಸ ಅನ್ಯಾಯ ಮಾಡಿಲ್ಲ ಯಡಿಯೂರಪ್ಪ ಪಕ್ಷ ಕಟ್ಟಿದ್ದು ನನ್ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಉತ್ತರ ಯಾಕಂದ್ರೆ ವಿಷಯಾಂತರ ಆಗತ್ತೆ ಅವರು ವಿಷಯಾಂತರ ಮಾಡಕ್ಕೋಸ್ಕರ ರೀತಿ ಗುರುವ ಮಾತಾಡ್ತಿದ್ರೆ ಇನ್ನೊಂದು ಎರಡ್ ಮೂರ್ ಸಲ ನನಗೂ ಚೆನ್ನಾಗಿ ಮಾತಾಡಕ್ಕೆ ಬರ್ತೇನೆ ಮಾತಾಡ್ತೀನಿ ಇನ್ನೊಂದು ಎರಡ್ ಮೂರು ಜೊತೆ ತಡೆಗೆ ಯಾರ ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು ಸೋಲಿ ಯಾರ ಕಾರಣ ಎಲ್ಲವನ್ನೂ ಸವಿಸ್ತಾರ ಮಾಧ್ಯಮ ಸ್ನೇಹಿತರ ಮುಂದೆ ಎಲ್ಲವೂ ಹೇಳ್ತೀನಿ ಈ ವಕ್ ಹೋರಾಟ ಅಷ್ಟೇ ಈಗ ಅನಮದ ಬೆಲೆನೇ ಇಲ್ಲ ಅಪ್ಪನೇ ಇಲ್ಲ ಯಾರು ತಾಕತ್ತಿದ್ರೆ ಮಾಡಕ್ಕೆ ಸರಿ ಅಧ್ಯಕ್ಷರು ನಮಗೆ ಸಂಘಟನೆ ತಾಯಿ ಸಮಾನ ರಾಜ್ಯದ ಅಧ್ಯಕ್ಷರು ಇವತ್ತು ಯಡಿಯೂರಪ್ಪನ ತಂದೆ ಸಮಾನ ರಾಜ್ಯದ ಅಧ್ಯಕ್ಷರು ಅವ್ರ ನೇತೃತ್ವ ಇದೆ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರು ಯಾರಿಗೂ ಉತ್ತರ ಕೊಡಲ್ಲ ನೋ ಕಾಮೆಂಟ್ಸ್ ಮುಂಬರುವ ದಿನಗಳಲ್ಲಿ ಎಲ್ಲ ಉತ್ತರ ಕೊಡ್ತೀವಿ ಕಳೆದ ಎರಡು ಮೂರು ತಿಂಗಳುಗಳಿಂದ ರಾಜ್ಯದಲ್ಲಿ ಏನು ರೈತರು ನಲವತ್ತು ಐವತ್ತು ವರ್ಷಗಳಿಂದ ಒಕ್ಕಲನ್ನ ಮಾಡ್ಕೊಂಡು ಬರ್ತಾ ಇದ್ರು ಆ ರೈತರಿಗೆ ವಕ್ ಮುಖೇನ ಒಂದು ನೋಟಿಸ್ ಅನ್ನ ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಆಗ್ತಾ ಇದೆ ಏನು ರೈತರು ನೋಟಿಸ್ ಅನ್ನ ತೆಗೆದುಕೊಂಡಿದ್ದಾರೆ ಮತ್ತು ಭಯಭೀತರಾಗಿದ್ದಾರೆ ಮತ್ತು ಬೀದಿಗೆ ತರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಆಗ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ಇವತ್ತೇನು ಒಕ್ಕನ್ನು ಮುಂದೆ ಇಡ್ಕೊಂಡು ರೈತರುಗಳಿಗೆ ಮಠಮಾನ್ಯಗಳಿಗೆ ದೇವಸ್ಥಾನಗಳಿಗೂ ಕೂಡ ನೋಟಿಸನ್ನು ಕೊಟ್ಟು ಆತಂಕದಲ್ಲಿದ್ದಾರೆ ಇದರ ಪರವಾಗಿ ರಾಜ್ಯ ಸರ್ಕಾರ ನೋಟಿಸನ್ನು ಕೊಡಿಸ್ತಾ ಇದೆ ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟವನ್ನು ಮಾಡಿದ್ದೇವೆ ಇತ್ತೀಚೆಗೆ ನಮ್ಮ ಕೇಂದ್ರದ ಏನು ಸಬ್ ಕಮಿಟಿನೂ ಕೂಡ ಬಂದಿತ್ತು ಚೇರ್ಮನ್ ಕೂಡ ಬಂದಿದ್ದು ಸದಸ್ಯರೆಲ್ಲ ಬಂದಿದ್ರು ನರೇಂದ್ರ ಮೋದಿಜಿಯವರ ಅಪೇಕ್ಷೆ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯವು ಕೂಡ ಒಳಗೊಂಡಂತೆ ಇಡೀ ದೇಶದಲ್ಲಿ ಹೆಸರನ್ನ ಹೇಳಿಕೊಂಡು ರೈತರನ್ನ ಕೆಲಸ ಏನು ಆಗಬಾರ್ದು ರೈತರು ಬೀದಿಗೆ ತರ್ತಕ್ಕಂಥ ಕೆಲಸ ಆಗಬಾರ್ದು ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಆ ವಕ್ತು ವಿಚಾರವಾಗಿ ಒಂದು ಪಾರ್ಲಿಮೆಂಟರಿ ಕಮಿಟಿಯನ್ನು ಕೂಡ ಮಾಡಿದ್ದಾರೆ ಅದರಲ್ಲಿ ತಿದ್ದುಪಡಿ ತರಬೇಕು ಅಂತೇಳಿ ಇವತ್ತು ಸಮಗ್ರವಾಗಿ ಚರ್ಚೆನು ಕೂಡ ನಡೀತಾ ಇದೆ ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇಂಥ ಹೇಯ ಕೃತ್ಯಕ್ಕೆ ಇಳಿದಿರ್ತಕ್ಕಂಥದ್ದು ಖಂಡನೀಯ ಹಾಗಾಗಿ ನಾವು ರಾಜ್ಯದ ರೈತರ ಪರವಾಗಿದ್ದೇವೆ ಇದು ವಕ್ ಹೆಸರು ಹೇಳ್ಕೊಂಡು ಇವತ್ತು ಮಠಮಾನ್ಯಗಳಿಗೆ ನೋಟಿಸ್ ಕೊಟ್ಟು ಯಾವುದೇ ಒಂದು ವಿಚಾರವಾಗಿ ನಾವು ರೈತರ ಪರವಾಗಿ ಇದ್ದೇವೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಹಲವಾರು ಬಾರಿ ಹೇಳಿದ್ದೇವೆ ಈ ನಿಟ್ಟಿನಲ್ಲಿ ಇವತ್ತು ಬೀದರ್ ಜಿಲ್ಲೆ ಮುಗಿಸ್ಕೊಂಡು ಗುಲ್ಬರ್ಗ ಪ್ರವಾಸಕ್ಕೂ ಕೂಡ ನಾನು ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರು ನಮ್ಮ ಹಿಂದ ಮಾಜಿ ಸಚಿವರಾಗಿರ್ತಕ್ಕಂಥ ಬೈರ್ತಿ ಬಸವರಾಜ್ ಅವರು ಸ್ವಾಮಿ ಅವರು ಅದೇ ರೀತಿ ನಮ್ಮ ಎಲ್ಲ ನಮ್ಮ ಮಾಜಿ ಸಂಸದ ಆಗಿರ್ತಕ್ಕಂಥ ಕೇಂದ್ರ ಸಚಿವರು ಭಗವಂತ್ ಕೂಬಾ ಅವರು ನಮ್ಮೆಲ್ಲ ಶಾಸಕ ಮಿತ್ರ ಇರ್ತಕ್ಕಂಥ ಶೈಲೇಂದ್ರ ಬೆಳದಾಳೆ ಸಿದ್ದು ಪಾಟೀಲ್ ಅವರು ಮತ್ತಿಮೋಡವರು ಎಲ್ಲ ನಮ್ಮ ಎಲ್ಲ ಪಕ್ಷದ ಮುಖಂಡರು ಇವತ್ತು ಬೀದರ್ ಜಿಲ್ಲೆಗೆ ಭೇಟಿ ನೀಡಿದ್ದಾರೆ ಯಾವ ಬಣವೂ ಏನಿಲ್ಲ ಕೆಲವರು ರೈತರ ಪರವಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಸತ್ಯ ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ ಹಿಂದೂ ಕೂಡ ಹೇಳಿದ್ದೇನೆ ಯಾರೇ ಕೂಡ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾರೆ ರೈತರ ಜಮೀನನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಸರ್ಕಾರ ಏನು ಮಾಡಕ್ಕೆ ಹೊರಟಿದೆ ಅದ್ರ ಪರವಾಗಿ ಯಾರೇ ಹೋರಾಟ ಮಾಡಿದ್ರು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ ಬೇರೆ ಕೇಳಪ್ಪ ಇಲ್ಲ ಇವತ್ತು ನಾವು ಬಂದಿರೋದು ರೈತರ ಪರವಾಗಿ ನಾವು ಬಂದಿದ್ದೇವೆ ಈ ವಿಚಾರ ನಾವು ಮಾತಾಡಿದ್ದೇವೆ ಮುಖ್ಯಮಂತ್ರಿಗಳ ಆದೇಶ ಯಾವ ತಾರೀಕಿಂದಿದೆ ಯಾವ್ದಕ್ಕೆ ನೌಕರಿ ಮಾಡ್ತೀರಿ ನೀವು ಬೀದರ್ದ ಹುಟ್ಟು ಬೀದರ್ ಹಣ್ಣು ನೀರು ತಿಂದಿರಿ ನೀವು ಎಷ್ಟು ದಿನ ಆಯ್ತು ಅಂದಾಜು ಗೊತ್ತಾಗಲ್ವಾ ಶಿಲ್ವಾನ್ ಎಷ್ಟು ದಿನ ಆಯ್ತು ಅಂದಾಜು ಏನು ಇಲ್ಲಿ ಒಂದ್ಸಗಣ್ಣ ಮೂರ್ತನ ಮಾಡ್ತೀರಾ ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ಇಡೀ ಬಿ ಜೆ ಏನು ಪ್ರತಿಯೊಂದು ಗೊತ್ತಿಲ್ಲ ಗೊತ್ತಿಲ್ಲ ಏನು ಕಚೇರಿಯಲ್ಲಿ ಏನು ಮಾಡ್ತಾರೆ ಇಡೀ ಕರ್ನಾಟಕ ಹತ್ತೂರಿದೆ ಇದೆ ಇಡೀ ದೇಶ ಹತ್ತೂರಿದೆ ಇದೆ ನಾಚಿಕೆ ಬರಲ್ವ ನಿಮಗೆ ಗೊತ್ತಿಲ್ಲ ಅಂದ್ರೆ ಏನು ಕೇಳಿ ವಾಟ್ಸಪ್ ನಂಬರ್ ಜಿಲ್ಲಾಧ್ಯಕ್ಷ ಕಳಿಸಿ ಇದನ್ನೆಲ್ಲ ಡೀಟೇಲ್ ಕಳಿಸಿ ಅದಕ್ಕಾ ಸರ್ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್